ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಭಾನುವಾರ, ಸಮೂನು ಮನ್ಯಾಗನ ಸಮೃದ್ಧಿ ಜೊತೆ ಆಟ ಆಡ್ಕೊಂತ ಇವತ್ತಿನ ಬ್ಲಾಗ್ನ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಮಧ್ಯಾಹ್ನ ಆಗ್ಯದ್ರಿ, ನಾ ಮಧ್ಯಾಹ್ನ ಊಟ ಮಾಡಿಲ್ಲ, ಊಟ ಮಾಡಬೇಕು. ಈಗ ನಮ್ಮ ಗೌರಿಗೆ ಅದಕ್ಕೆಲ್ಲ ಒಂದು ಸ್ವಲ್ಪ ಬಿಚ್ಚಿ ಕಟ್ ಬರ್ಬೇಕು ರೀ, ಎಮ್ಮಿಕರಿಗೆ ಗೌರಿಗೆ ಅದು. ಯಾಕಂದ್ರೆ ಮಧ್ಯಾಹ್ನ ಒಂದು ಸರ್ತಿ ಬಿಚ್ಚಿ ಕಟ್ ಬರಬೇಕು. ಈಗ ಬಂದರಿಗೆ ಮೇಲೆ ಕಟ್ ಬರ್ತೇವಲ್ರಿ, ಹಾಗಾಗಿ ಅವಕ್ಕೆಲ್ಲ ಬಿಚ್ಚಿ ಕಟ್ ಬರಬೇಕು. ಮತ್ತು ಮನೆಯಿಂದ ಒಂದಿಷ್ಟು ಕೆಲಸ ಅದ ರೀ, ಕೆಲಸ ಮುಗಿಸ್ಕೋಬೇಕು. ಈಗ ಅದಕ್ಕಿಂತ ಮೊದಲ ಯಜಮಾನ್ರು ಹಸಿ ಶೇಂಗಾ ತೊಗೊಂಬಂದಾರ್ರಿ. ಹಸಿ ಶೇಂಗಾ ಹುರಿತೀನಿ ರೀ ನಾನೀಗ. ಹಸಿ ಶೇಂಗಾ ಅಂತಂದ್ರೆ ನನಗಂತೂ ಭಾಳ ಇಷ್ಟ ರೀ. ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಹಸಿ ಶೇಂಗಾ ಅಂದ್ರೆ. ಯಾರಿಗೆ ತಾನೇ ಇಷ್ಟ ಇಲ್ರಿ ಹಸಿ ಶೇಂಗಾ ಆಗಿರ್ಬೋದು, ಕಡ್ಲಿ ಅಂದ್ರೆ ಹಸಿ ಸುಲ್ಗಾಯಿ, ನಾವು ಸುಲ್ಗಾಯಿ ಅಂತೀವಿ ರೀ, ಕಡ್ಲಿ ಅಂತಾರಲ್ರಿ, ನಾವು ಸುಲ್ಗಾಯಿ ಅಂತಿರ್ತೇವೆ. ಅವೆಲ್ಲನೂ ಎಲ್ಲರಿಗೂ ಇಷ್ಟನೇ. ಹಾಗಾಗಿ ಹಸಿವು ತೊಗೊಂಬಂದಾರ್ರಿ ಮಾರ್ಕೆಟ್ಲಿಂತ. ಅದಕ್ಕೀಗ ಹಸಿ ಶೇಂಗಾ ಹುರಿತೀನಿ ರೀ, ಎಲ್ಲರೂ ತಿಂತೇವು ಹಸಿ ಶೇಂಗಾ ಹುರಿದು ಬಿಟ್ಟ. ಅದ್ರಾಗ ಒಂದು ಸ್ವಲ್ಪ ಮೆಣಸಿ ಗಿಡಗಳು ಹೆಂಗ್ಯಾವ ನೋಡ್ಕೊಂಬರ್ತೀನಿ ರೀ ಹೋಗಿ. ನಾನು ಹೋಗಿಲ್ಲ ರೀ ಅವತ್ತು ಸತಿ ಹೊಡೆದ್ಮೇಲೆ. ಮತ್ತೆ ಮನೆ ಅದ್ರಿ ಅವರಿ, ಆದ್ರೂ ನನಗೆ ಹೋಗೋದೇ ಆಗಿಲ್ಲ ರೀ. ಅಲ್ಲಿ ಹೌಸ್ ಕಾಣಿಸ್ತಲ್ರಿ, ಅಲ್ಲೇ ಹೌಸಿನ ಬಾಜುನೇ ಅವರಿ. ಹೆಸ್ರು ನೋಡ್ರಿ, ಒಂದು ಸ್ವಲ್ಪ ಮಳೆ ಬಂದ್ರೆ ಎಷ್ಟು ದೊಡ್ಡ ಹೋಗ್ಬಿಟ್ಟವ್ರಿ ಮಳೆ. ಯಾಕಂದ್ರೆ ಮಳೆ ಚಂದ ಆಗ್ಯದಲ್ರಿ ಈಗ. ಎರಡು ಮೂರು ದಿನಲಿಂತ ಮಳೆ ಅಂತ ಹೊಂಟದ್ರಿ ಒಂದು ಸ್ವಲ್ಪ ಸ್ವಲ್ಪ ಚಲೋ ಹೊತ್ನಾಗಿ. ಹೆಸ್ರು ಬೆಳೆ ನೋಡ್ರಿ ಎಷ್ಟು ಎತ್ತರ ಆಗ್ಬಿಟ್ಟದ ಈಗ. ಹೆಸ್ರಂತ್ರ ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ ಈಗ. ಮಳೆ ಇರ್ಲಾರ್ದಕ್ಕೆ ಏನು ಮಾಡ್ಬೇಕಪ್ಪ ಅನ್ನಂಗೆ ಆಗ್ಬಿಟ್ಟೈತ್ರಿ ನಮಗಂತ್ರ. ಯಾಕಂದ್ರೆ ಮಳೆ ಬಂದ್ರನ ರೈತರ ಜೀವನ ಅಲ್ರಿ. ಹಾಗಾಗಿ ಮಳೆ ಬಂದ ಫುಲ್ ಖುಷಿ ನೋಡ್ರಿ. ಹೆಸರು ಹೊಲ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತದ್ರಿ. ಈಗ ಹೂವು ಸ್ಟಾರ್ಟ್ ಆಗ್ಯಾವ್ರಿ. ಇನ್ನೇನು ಒಂದು ಹದಿನೈದು ಇಪ್ಪತ್ತು ದಿವ್ಸನಾಗ ಹೆಸ್ರು ಕಾಯಿ ಆತಾವ್ರಿ. ಇಲ್ಲೇ ನೋಡ್ರಿ ನಾನು ಹಾಕಿದ್ದ ತೋಟ ನೋಡ್ರಿ ಇದು. ನಾನು ಒಂದು ಸಣ್ಣ ತೋಟ ಮಾಡೀನಿ ರೀ. ಟೊಮೆಟೊ ಹಣ್ಣಿನ ಗಿಡ ರೀ. ಅವಾಗ ನಾನು ಹಚ್ಚಿನಲ್ರಿ, ಎಷ್ಟು ಸಣ್ಣ ಸಣ್ಣ ತಂದು ಹಚ್ಚಿದ್ರಿ, ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಇದ್ರಾಗ ಸದಿ ಆಗ್ಯದ್ರಿ, ಸದಿ ತೆಗಿಬೇಕು ಟೊಮೆಟೊ ಹಣ್ಣಿನ ಗಿಡದಾಗ. ಟೊಮೆಟೊ ಹಣ್ಣಿನ ಗಿಡ ಒಂದೊಂದು ದೊಡ್ಡ ದೊಡ್ಡ ಆಗ್ಯಾರಿ, ಒಂದೊಂದು ಸ್ವಲ್ಪ ಒಂದೊಂದು ಸಣ್ಣ ರೀ. ಇಲ್ಲೇ ನೋಡ್ಬೋದು ರೀ ಎಷ್ಟು ಚಂದ ಆಗ್ಯಾರ ಟೊಮೆಟೊ ಹಣ್ಣಿನ ಗಿಡ. ಅದ್ರ ಸದಿ ತೆಗಿಬೇಕ್ರಿ. ಅವ್ರಿಕಾಯಿ ಬಳ್ಳಿ ನೋಡ್ರಿ, ನಾನು ಅವತ್ತು ಬೀಜ ಹಾಕಿದ್ದ ವೀಡಿಯೋಸ್ ಮಾಡೀನಿ ರೀ, ನೋಡಿದವ್ರಿಗೆ ಗೊತ್ತಿರ್ತದ. ಅವ್ರಿಗೆ ಬಳ್ಳಿ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಇನ್ನೇನು ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸನಾಗ ಕಾಯಿನೂ ಸ್ಟಾರ್ಟ್ ಆತಾವ್ರಿ ಅವ್ರಿಗೆ ಬಳ್ಳಿಗೂ. ಸದಿನೇ ಜಾಸ್ತಿ ಆಗಿಬಿಟ್ಟದ್ರಿ. ಮೆಣಸಿನ ಗಿಡಗಳು ನೋಡ್ರಿ, ಅಂದ್ರೆ ಮೆಣಸಿನ್ಕಾಯಿ ಗಿಡ ರೀ, ನಾವು ಮೆಣಸಿನ ಗಿಡ ಅಂತೇವು. ಮೆಣಸಿನ್ಕಾಯಿ ಗಿಡ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಕಾಯಿ ನೋಡ್ರಿ ಹೆಂಗಾಗ್ಯಾವ ಮೆಣಸಿನ್ಕಾಯಿ ಅಂಥೇಳಿ. ನಾನಾ ತೋಟದೊಳಗೆ ಬೆಳೆಸಿರುವಂಥ ಮೆಣಸಿನ್ಕಾಯಿ ನೋಡ್ರಿ. ನೋಡ್ರಿ ಒಂದೊಂದು ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ, ಕಾಣಿಸ್ತಿರ್ಬೋದ್ರಿ. ಇಲ್ಲಿ ನೋಡ್ರಿ ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ ಮೆಣಸಿನ್ಕಾಯಿ. ಫುಲ್ ಗಿಡ ಎಲ್ಲ ಮೆಣಸಿನ್ಕಾಯಿನೇ ಮೆಣಸಿನ್ಕಾಯಿ ಮೆತ್ತಿ ಬಿಟ್ಟಾವ ನೋಡ್ರಿ. ಒಂದು ಸ್ವಲ್ಪ ಇವಕ್ಕ ಇದು ಆಗಿಬಿಟ್ಟಾವ ನೋಡ್ರಿ, ಏನಂತ ಕರೀತಾರ್ರಿ ಇವಕ್ಕ, ಎಣ್ಣೆ ಹೊಡ್ಸ್ಬೇಕ್ರಿ. ನೋಡೇ ಇಲ್ರಿ, ನಾನು ಬಂದೇ ಇಲ್ಲ, ನೋಡಿಲ್ಲ. ಯಾ ಯಾಕಂದ್ರೆ ಈ ರೀತಿ ಏನದು ಅಂದ್ರೆ ಮತ್ತೆ ಈ ಹೂವು ಏನಾಗ್ಯಾವಿಲ್ರಿ, ಹೂವು ಹೂವು ಉದುರ್ ಬಿಡ್ತಾವ್ರಿ. ಅದಕ್ಕೆ ಏನೇನು ಎಣ್ಣೆ ಹೊಡಿಸ್ಬೇಕ್ರಿ. ಈಗ ಹೆಸ್ರು ಹೊಲಕ್ಕೆ ಹೊಡಿತಾರ್ರಿ, ಹೊಡಿಬೇಕಾದ್ರೆ ತಂದು ತಂದ್ರಂತಂದ್ರೆ ಹೊಡಿತಾರ್ರಿ. ನೋಡ್ರಿ ಎಲ್ಲ ಗಿಡಕ್ಕೆ ಮೆಣಸಿನ್ಕಾಯಿ ಆಗ್ಯಾವ್ರಿ. ಇಲ್ಲಿ ನೋಡ್ರಿ ಇಷ್ಟು ಸಣ್ಣದ ರೀ ಗಿಡ, ಇದಕ್ಕೆ ನೋಡ್ರಿ ಮೆಣಸಿನ್ಕಾಯಿ ಎಷ್ಟು ಚಂದ ಆಗ್ಯಾವ. ಇದಕ್ಕಂತ್ರ ಕಾಯಿ ಆಗಿಲ್ಲ ನೋಡ್ರಿ.
ನೋಡ್ರಿ. ಇದಕ್ಕೂ ನೋಡ್ರಿ ಮೆಣಸಿನ್ಕಾಯಿ ಒಂದೊಂದು ಎಷ್ಟೆಷ್ಟು ದೊಡ್ಡ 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 ಆಗಿದಾವ್ರಿ. ಇಲ್ಲಿ ನೋಡ್ರಿ, ಇದು ಅಂತೂ ಎಷ್ಟು ದಪ್ಪ ಆಗ್ಯದ ನೋಡ್ರಿ ಮೆಣಸಿನ್ಕಾಯಿ. ಎಲ್ಲ ಗಿಡಕ್ಕೂ ಆಗ್ಯಾವ್ರಿ ಮೆಣಸಿನ್ಕಾಯಿ ಅಂತೂ ಏನಿಲ್ರಿ. ಏನೇನು ಮೆಣಸಿನ್ಕಾಯಿ ತರೋದ ಬೇಕಲ್ರಿ ನಮಗೆ. ಇಲ್ಲಿ ನೋಡ್ರಿ, ಸಾಕನ್ನೋ ಅಷ್ಟು ಮೆಣಸಿನ್ಕಾಯಿ ಆಗ್ಯಾವ್ರಿ. ಆದ್ರೆ ಬದ್ನಿ ಗಿಡಗಳು ಅಷ್ಟ ಫೇಲ್ ಆದವು ರೀ. ಯಾಕಂದ್ರೆ ಯಾಕೇನೋ ಗೊತ್ತಿಲ್ಲ, ಬದ್ನಿ ಗಿಡ ಒಣಗೇ ಬಿಟ್ಟು ರೀ. ಇವೆರಡು ಅವ ರೀ, ಆತವ ಬಿಡ್ತಾವ ಗೊತ್ತಿಲ್ಲ. ಬದ್ನಿ ಗಿಡಕ್ಕೆ ರೋಗ ಭಾಳ ಬರ್ತದೆ ರೀ. ಅದ್ರಾಗ ಎಣ್ಣೆ ತಂದಿಲ್ಲ ಏನಿಲ್ಲ ರೀ, ನಾವು ಎಣ್ಣೆ ಹೊಡೆದಿಲ್ಲ. ಎಣ್ಣೆ ಹೊಡೆದ್ರೆ ಆತೀವ್ರಿ. ಇಲ್ಲೊಂದು ಟೊಮೆಟೊ ಹಣ್ಣಿನ ಗಿಡಕ್ಕೆ ಹೂವನೇ ಬಿಟ್ಟವು ನೋಡ್ರಿ. ಈಗ ಮೊದಲು ಹೋಗಿ ಶೇಂಗಾ ಹುರಿತೀನಿ ರೀ. ಹಸಿ ಶೇಂಗಾ ತಿನ್ನಂಗಾಗ್ಯದ. ಹ್ಞೂ, ಶೇಂಗಾ ಬೀಜ ಹುರಿತೀನಿ ರೀ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಸಮ್ಮು ಅಂತ್ರ ಅವ್ರ ಪಪ್ಪನ ಜೊತೆ ಹೋಗ್ತಾರತ್ರಿ. ಎಲ್ಲಿ ಕರ್ಕೊಂಡು ಹೋಗ್ತೀರಿ ಅವ್ರಿಗೆ?
ಏ ಬಾ ಬಾ ಹಾ ಬಾಯ್ ಬಾಯ್ ಹಾ ಬಾ ಬಾ.
ಹ್ಞೂ ಬಾಯ್ ಬಾಯ್. ಹ್ಞೂ ನಾ ಬರ್ಲ, ಹ್ಞೂ ನಾ ಬರ್ಲ ಬರ್ಲ, ನಾನ ವಾಪಸ್ ಆಗಿ ತೊಗೊಳಂಗಿದ್ದೀನಿ ಅಂತೇಳಿ ಹಂಗೆ ಹೇಳ್ತಾಳ. ಹಾಂ ಬಾಯ್ ಮಗ.
ತಗೋತಾನೆ ಕಡತೆ.
ಎಲ್ಲಿ ಕರ್ಕೊಂಡು ಹೋಗ್ಬರ್ತೀರ ಅವ್ರಿಗೆ?
ಏ ನೀ ನೀ ಒಯ್ನ ಬೇಡ, ನೀ ಬೇಡ ಮಮ್ಮಿ, ನೀ ಬೇಡ.
ಹಾಂ
ಈಗ ನೀ ಬರ್ಬೇಡ, ನಾ ಹೋಗ್ತೇವೆ, ಬರ್ಬೇಡ ಬರ್ಬೇಡ ಬೇಡ.
ಹೋಗಂದೀಯ ಸಮೃದ್ಧಿ, ನೀ ಬಾವ. ಇಲ್ಲ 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 ಇಲ್ಲ, ಹೋಗು ಹೋಗು, ಹೋಗು ಹೋಗು, ಹ್ಞೂ ಬಾ ಹ್ಞೂ ಬಾ.
ಏ ಬಾ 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 ಏ ಬಾ ಈಗ ಈಗ ಬಾ ಹ್ಞೂ ಬಾ ಹ್ಞೂ ಬಾ ಹ್ಞೂ ಬಾ ಹ್ಞೂ ಬಾ.
ನೋಡ್ರಿ ಹೆಂಗಪ್ಪ ತಳ ಬ್ಯಾಡ ಅಂದ್ರೆ ಪ್ಲೇ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾಳ.
ಏ ನೀ ಬೇಡ ಹೋಗ್, ಬೇಡ ಬೇಡ ಬೇಡ. ಏ ಬಾ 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 ಈಗ ಬಾ
ಹ್ಞೂ ಕೂಡ್ಸ್ಕೊ ಕೂಡ್ಸ್ಕೊ ಕೂಡ್ಸ್ಕೊರಕ್ಕಿಗೆ.
ಬಾ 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 ಈಗ ಈಗ ಇಲ್ಲಿ ಬಾ ಈಗ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ.
ಏ ಇಲ್ಲ ಇಲ್ಲ, ಹೋಗವ ಹೋಗು, ಹೋಗಮ್ಮ, ಹೋಗೆ ಹೋಗು ಹೋಗಮ್ಮ.
ಈಗ ನಾನು ನಿನಗೆ ಏನು ಬೇಕಾದ್ರೂ ತರ್ತೀನಿ ಮಮ್ಮಿ, ನೀ ಬರಬೇಡ. ನೀ ಹೋಗು, ನೀ ಹೋಗು, ಅಲ್ಲಿ ಮಮ್ಮಿ ಬಲ್ಲಿ ಹೋಗು.
ಏ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ. ಇಲ್ಲಮ್ಮ ಹೋಗಿ ಹೋಗು.
ಹ್ಞೂ ಗಪ್ಪ, ನೀ ಗಪ್ಪ ಗಪ್ಪ ಕರ್ಕೊಂಡು ಹೋಗ್ತೀನಿ. ಹ್ಞೂ ಗಪ್ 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 ಹ್ಞೂ ಗಪ್
ಗಪ್ ಗಪ್ ಹ್ಞೂ ಗಪ್
ಹೋಗ್ ಹೋಗ್
ಕರ್ಕೊಂಡು ಗಪ್.
ಹ್ಞೂ ಗಪ್
ಹೋಗ್
ಹ್ಞೂ ಬಾ ಹ್ಞೂ ಬಾ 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 ಹ್ಞೂ ಬಾ
ಕೂಡ್ಸ್ಕೊರಿ. ಹಾಂ ಇಲ್ಲ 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 ಇಲ್ಲ.
ಹೋಗ
ಹ್ಞೂ ಹ್ಞೂ ಬಾ ಬಾ ಬಾ.
ಹ್ಞೂ
ಬಾಂದ್ರ ಬರ್ತದ.
ಎಲ್ಲಿ ಕರ್ಕೊಂಡು ಹೋಗ್ಬೇಕು ಇವ್ರಿಗೆ ಈಗ?
ಬಾಯ್ ಮಾಡು ಅವ್ರಿಗೆ, ಬಾಯ್ ಮಾಡು,
ಎಲ್ಲಿಗೆ ಹೋಗ್ತೀರಿ?
ಆ ಸಲ ಮಾರ
ಬಾಯ್ ಮಾಡು.
ಹಾಂ ಎಲ್ಲಿಗೆ ಹೋಗ್ತೀರಿ
ದುಕಾನ್ಗೆ ಹೋಗ್ತೀವಿ.
ಮಾರ್ಯೋ ಜೈ
ಸಮೃದ್ಧಿ? ಅವ್ರ ಪಾಪ ಹೊರಸ್ತಾನ.
ಹ್ಞೂ ಬಾಯ್ ಮಾಡು.
ಈಗ
ಎಲ್ಲಿ ಕಲಬುರ್ಗಿ ಹೋಯ್ತೀರಾ ನೀವ್ರಿ?
ಹ್ಞೂ
ಸಮ್ಮು ಎಲ್ಲಿಗೆ ಹೋಗ್ತೀರಿ?
ಟಾಟಾ ಮಾಡು. ಕಲಬುರ್ಗಿ ಹೋಗಿ ಚಾ ಕುಡ್ದು ಬರಮ್, ಟಾಟಾ ಮಾಡು.
ಬಾಯ್ ಮಾಡಮ್ಮು,
ಪಾನಿಪುರಿ ತಿಂದು ಬರ ಮತ್ತೆ ಬಾಯ್ ಮಾಡು.
ಹ್ಞೂ
ಬಾಯ್
ಬಾಯ್ ಸಮೃದ್ಧಿ,
ಬಾಯ್ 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 ಬಾಯ್
ಮಾಡಿದ್ರೆ ಕರ್ಕೊಂಡು ಇಲ್ಲಪ್ಪ ನೀ ಇಳಿವ ತಳ. ಬಾಯ್ ಮಾಡು, ಬಾಯ್ ಮಾಡ್ಬೇಕು.
ಬಾಯ್ ಮಾಡಮ್ಮು.
ಮಾಡ್ತಾರೆ ಕೆಲಸ ಮಾಡಲ್ಲ.
ಹ್ಞೂ ಈಗ ಹೋಗೋ ಮುಂಚೆ ಗಾಡಿ ಚಾಲು ಮಾಡಿ ಬಾಯ್ ಮಾಡ್ತಾಳ ಆಕಿ.
ನೀ ಇಳಿತಾಳ ನೀ. ಹ್ಞೂ ಬಾಯ್ ಮಾಡು, ಬಾಯ್ ಮಾಡು,
ಬಾಯ್ ಸಮೃದ್ಧಿ, ಬಾಯ್ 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 ಅಮ್ಮು ಕಿಲಾಡ್ಗ ಬಾಯ್.
ಮಾಡು ಈಗ ಅಲ್ಲಿ ಬಾಯ್ ಮಾಡು.
ಬಾಯ್ ಬಾಯ್ ಮಮ್ಮಿಗೆ.
ಹ್ಞೂ ವಾತ್ ಹಿಡ್ಕೊ ನೀ ಕೈ ಸಮು.
ಅದು
ಹೆಂಗೆ ಹೇಳ್ತಾಳ ನೋಡಕ್ಕಿ. ಬಂದ್ರು ನೋಡ್ರಿ ಹೋಗಿ.
ಹಾಯ್.
ಹಾಯ್ ಹಾ ಹಾಯ್. ಎಲ್ಲಿಗೆ ಹೋಗಿ ಬಂದ್ರ?
ಮಾಡ್ತಾರೆ ಯಾವತ್ತಿನ ಇಳುವ ಮಾಡ್ತಾರೆ.
ಹಾ ಹ್ಞೂ ಎಲ್ಲಿ ಎಲ್ಲಿಗೆ ಹೋಗಿ ಬಂದಿರಿ ಸಮೃದ್ಧಿ?
ನಾವು ರಾಜಸ್ಥಾನ ಮಂದಿ ಅದೇ ಭಾರಿ ಕಾಣ್ತಾವ.
ಒಂದು ಸಮಾಧಾನ ಹತ್ತಲ್ಲ ಅಪ್ಪ, ಆಯ್ತು ಸಮಾಧಾನ.
ಏನೇನು ತಗೊಂಬಂದ್ರಿವ?
ಶೇಂಗಾ ತಿಂದ ಶೇಂಗಾ ತಿಂದ ಹೋಗ್ಬೋದು.
ಏ ಅಕ್ಕಿಗಂತ ಕೊಡುವ. ಇಲ್ಲಿ ನೋಡ್ರಿ ಯಜಮಾನ್ರು ಹಸಿ ಶೇಂಗಾ ತೊಗೊಂಬಂದಾರ್ರಿ. ಈಗ ನಾನು ಇವಾಗ ಹುರಿತೀನಿ ರೀ ಹಸಿ ಶೇಂಗಾನ. ಇಲ್ಲ ನೋಡ್ರಿ ಹಂಚ ಬಿಸಿ ಇಟ್ಟಿನಿ. ಹಸಿ ಶೇಂಗಾ ಅಂತೂ ಹುರ್ಕೊಂಡ್ ತಿಂದ್ರ ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತರಿ. ಆದ್ರೆ ಹಸಿ ಶೇಂಗಾ ಹುರಿದು ಬಿಟ್ರೆ ಅದನ್ನ ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಅಷ್ಟು ಮಸ್ತ್ನಾಗತ್ತವ. ಇದು ರೊಟ್ಟಿ ಹಂಚ್ರಿ. ರೊಟ್ಟಿ ಹಂಚಿನಾಗ ನಾನು ಶೇಂಗಾ ಹುರ್ಲಿಕತ್ತೀನಿ ನೋಡ್ರಿ. ನಮ್ಮ ತಂಗಿಯವ್ರ ಊರಾಗ ಹಾಕ್ತಾರೆ ಅವ್ರ ಹಸಿ ಶೇಂಗಾ. ಆದ್ರೆ ಅವ್ರ ಬ್ಲ್ಯಾಕಿನ ಶೇಂಗಾ ದೀಪಾವಳಿಗೆ ಬರ್ತಾವ್ರಿ. ಅವ್ರದ್ದು ಬ್ಲಾಗ್ ಚಾನಲ್ ನೋಡಿದ್ರೆ ಗೊತ್ತಿರ್ತದೆ ರೀ. ಅವ್ರದ್ದು ಬ್ಲಾಗ್ ಚಾನಲ್ ಹೆಸ್ರು ರೈತನ ಮನಿ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ನೀವೆಲ್ಲರೂ ನೋಡ್ತಿರ್ತೀರಿ. ಅವ್ರ ಬ್ಲ್ಯಾಕ್ ಹಾಕ್ತಾರೆ ಅವ್ರ ಶೇಂಗಾ, ಪ್ರತಿ ವರ್ಷ ಹಾಕ್ತಾರೆ ಅವ್ರ ಶೇಂಗಾ ಅಂತರ. ನಾವ ಹಾಕಂಗಿಲ್ಲ ನೋಡ್ರಿ. ಯಾಕಂದ್ರೆ ಇಲ್ಲಿ ನಮ್ಮ ಬಲ್ಯಾಕ ಏನಂತಂದ್ರ ಹಂದಿಗಳು ಭಾಳಷ್ಟು ಹಂದಿಗಳು ಬರ್ತಿರ್ತಾವ್ರಿ. ಹಾಗಾಗಿ ಹಂದಿ ಇಡಂಗಿಲ್ರಿ ಶೇಂಗಾ ಹಾಕಿದ್ರ, ಅದ್ರ ಸಲ್ಯಾಕ ಶೇಂಗಾ ಹಾಕಂಗಿಲ್ರಿ. ನೋಡ್ರಿ ಚಂದ ಕಣ್ಣು ಬೀಳೋ ಹಂಗೆ ಹುರಿಬೇಕ್ರಿ ಇವ ಹುರಿಬೇಕಂತಂದ್ರ. ಯಾಕಂದ್ರೆ ಎಷ್ಟು ಚಂದ ಹುರಿತೇವೆ ಅಷ್ಟ ಮಸ್ತ್ ಇರ್ತಾವ್ರಿ ಟೇಸ್ಟ್ ತಿನ್ಲಕ್ಕ. ಹಿಂಗೆ ಸ್ವಲ್ಪ ಹಸಿ ಬಿಸಿ ಹುರಿದೇವು ಅಂತಂದ್ರೆ ಅವು ಟೇಸ್ಟ ಇರಲ್ರಿ. ಈಗ ನಾವು ಬಜಾರ್ದಾಗೆಲ್ಲ ಹುರಿದಿವಿ ಮಾರ್ತಿರ್ತಾರಲ್ರಿ ಗಾಡಿ ಮ್ಯಾಗ, ಅವು ತೊಗೊಂತೇವೆ ನೋಡ್ರಿ. ಅವು ಒಂದು ಸುಟ್ಟು ಇರ್ತಾವೆ, ಒಂದು ಸುಟ್ಟು ಇರಂಗಿಲ್ಲ. ಅವು ಅಷ್ಟು ಚಂದ ಹತ್ತಲ್ರಿ. ಇನ್ನು ನಾವು ಹಸಿ ಶೇಂಗಾನ ಈಗ ಹೆಂಗೆ ಯಜಮಾನ್ರು ತೊಗೊಂಬಂದಾರಲ್ರಿ, ಹಿಂಗೆ ತೊಗೊಂಬಂದ ನಾವ ಮನೆ ಒಳಗೆ ಹುರಿದು ತಿಂದ್ರೆ ಅದ್ರ ಟೇಸ್ಟ್ನು ಬೇರೆನೇ ರೀ. ನಾವು ಮನ್ಯಾಗ ಹುರಿದಿದ್ದ ಅಲ್ಲಿ ಹುರಿದಿರೋ ಟೇಸ್ಟಿಗೆ ಇಲ್ಲಿ ನಾವು ಮನ್ಯಾಗ ಹುರಿದು ತಿನ್ನೋ ಟೇಸ್ಟಿಗೆ ಬಿಡಿಸ್ತದೆ ರೀ. ಹಾಗಾಗಿ ಯಜಮಾನ್ರು ಯಾವಾಗ ತಂದ್ರೆ ಭೀ ಇಂಥ ಹಸಿ ಶೇಂಗಾ ತೊಗೊಂಬರ್ತಾರ್ರಿ. ಇಲ್ಲೇ ಮನ್ಯಾಗ ಹುರಿದ್ಬಿಟ್ಟ ತಿಂತೇವೆ ನೋಡ್ರಿ ಇವಕ್ಕೆ ನಾವು. ನೋಡ್ರಿ ಶೇಂಗಾ ಹುರಿಯೋದ ಈ ರೀತಿ ಹುರ್ಕೋಬೇಕ್ರಿ ಶೇಂಗಾ. ಈ ರೀತಿ ಹುರಿದ್ರನ ಟೇಸ್ಟಾಗಿ ಬರ್ತಾವ್ರಿ. ಫುಲ್ಲು ಗುಗ್ರಿ ಗುಗ್ರಿ ಥರ ಆಗ್ಬಿಡ್ತಾವ ನೋಡ್ರಿ ಶೇಂಗಾ ಎಲ್ಲ. ಈಗ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ಶೇಂಗಾ ಹುರ್ಕೊಳ್ಳೋದ ಆಯ್ತು ನೋಡ್ರಿ. ರೀ ಫ್ರೆಂಡ್ಸ್, ಶೇಂಗಾ ತಿನ್ನಮಂತ್ರಿ ಎಲ್ಲರೂ. ಹುರ್ದಿ ಶೇಂಗಾ ರೀ ಮಸ್ತಾಗ್ಯಾವ್ರಿ ನೋಡ್ರಿ. ಹುರ್ದಿ ಶೇಂಗಾ ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ್ರಿ. ಒಳಗಿನ ಕಾಳು ನೋಡ್ರಿ, ಗುಗ್ರಿ ಕಾಳು ಅದಂಗೆ ಹೆಂಗೆ ಆಗ್ಯಾವ
ಡಬ್ಬು ಶೇಂಗಾ ಇವು.
ನೋಡ್ರಿ. ಹ್ಞೂ ಡಬ್ಬು ಶೇಂಗಾ ಇವು.
ಚಿಟ್ ಶೇಂಗಾ.
ಡಬ್ಬು ಶೇಂಗಾ ಅವರಿ. ಚಿಟ್ ಶೇಂಗಾ ಇದ್ರ ಭಾಳ ಸಣ್ಣ ಇರ್ತಾವ್ರಿ, ಇಷ್ಟು ದಪ್ಪ ಇರಲ್ರಿ ಚಿಟ್ ಶೇಂಗಾ. ಇವಕ್ಕೆ ನಮ್ಮ ಕಡೆಗೆ ಡಬ್ಬು ಶೇಂಗಾ ಅಂತೇವ್ರಿ ನಾವು.
ನೋಡ್ರಿ ಎಷ್ಟು ಚಂದ ಸುಟ್ಟಾವ ಒಳಗೆ ಶೇಂಗಾಗಳು. ನೋಡ್ರಿ ಶೇಂಗಾ ಬೀಜಕ್ಕೆ ಚಂದ ಕಣ್ಣು ಬಿದ್ದಾವ್ರಿ. ಈ ರೀತಿ ಸುಟ್ರೆ ಟೇಸ್ಟಾಗಿರ್ತಾವ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಈಗ ಟೈಟಲ್ ನೋಡಿ ಗೊತ್ತಾಗಿರ್ತ್ರಿ ಇವತ್ತಿನ ವಿಡಿಯೋಸ ಏನು ವಿಶೇಷ ಅಂಥೇಳಿ. ನಂದ ಭಾಳ ದಿನದಿಂದ ಆಸೆ ಐತ್ರಿ ಮಾಡ್ಬೇಕು ಈ ಕೆಲಸ ಅಂಥೇಳಿ. ಆದ್ರೆ ಇವತ್ತು ಕಾಲ ಕೂಡಿ ಬಂತ್ರಿ ಅದ್ರದ್ದು. ಅಂದ್ರೆ ಕಿಚನ್ ರೂಮ ಲುಕ್ ಚೇಂಜ್ ಮಾಡ್ಬೇಕಂತ ಅನ್ಕೊಂಡಿದ್ರಿ. ಹಾಗಾಗಿ ಕಿಚನ್ ರೂಮ್ ಲುಕ್ಕ ಚೇಂಜ್ ಮಾಡಿಬಿಟ್ಟಿನಿ ರೀ ಇವತ್ತು ನಾನು. ಯಾಕಂದ್ರೆ ಎಲ್ಲಾರ್ದು ಹೆಣ್ಮಕ್ಳದ್ದು ಆಸೆ ಏನಂತಂದ್ರೆ ಕಿಚನ್ ರೂಮ್ ರೀ. ಕಿಚನ್ ರೂಮ ನಾವು ಎಷ್ಟು ಚಂದ ಇಟ್ಕೋತೇವೆ ಅನ್ನೋದು ಅದ ಒಂದು ಭಾಳ ಇದು ಇದ್ದಿರ್ತದೆ ರೀ. ಹಾಗಾಗಿ ಅದಕ್ಕೆ ನಾನು ಕೂಡ ಚೇಂಜ್ ಮಾಡಬೇಕು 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 ಅಂತ ಅನ್ಕೊಳ್ಳೋದಾಯ್ತು ರೀ. ನನಗೆ ಚೇಂಜ್ ಮಾಡೋದಾಗಿಲ್ಲ, ನೀವು ಹೇಳಿದ್ರಿ ಚೇಂಜ್ ಮಾಡಿರಿ ಒಂದು ಸ್ವಲ್ಪ ಇದು ಮಾಡಿರಿ ಅಂಥೇಳಿ. ಅದಕ್ಕೆ ನಾನು ಕಿಚನ್ ರೂಮ್ ಲುಕ್ಕನ್ನು ಚೇಂಜ್ ಮಾಡಿಬಿಟ್ಟೀನಿ ರೀ. ಅದು ಹೆಂಗಾಗ್ಯದ ಕಿಚನ್ ರೂಮ್ ಲುಕ್ ಅಂಥೇಳಿ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು. ಭಾಳ ಅಂದ್ರೆ ಭಾಳ ಚಂದ ಅನ್ಸಕತ್ರಿ ನನಗೆ. ಆದ್ರೆ ಇನ್ನೊಂದು ಸ್ವಲ್ಪ ಕಮ್ಮಿ ಅದ ರೀ, ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೋತೀನಿ ರೀ ನಾನು ಇನ್ನು ಮುಂದೆ ಬರ್ತಾ ಬರ್ತಾ. ಈಗ ಸದ್ಯಕ್ಕೆ ಒಂದಷ್ಟು ಚೇಂಜ್ ಮಾಡೀನಿ ರೀ ಕಿಚನ್ ರೂಮ್ನ್ಯಾಗ. ಏನೇನು ಚೇಂಜ್ ಮಾಡೀನಿ ಕಿಚನ್ ರೂಮ್ನ್ಯಾಗ ಅನ್ನೋದನ್ನು ನೋಡಮಂತ ಬರ್ರಿ. ಮತ್ತು ಇನ್ನೂ ಏನೇನು ಚೇಂಜ್ ಮಾಡ್ಬೇಕಂತೇಳಿ ನೀವು ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾವು ಕಿಚನ್ ರೂಮಿಗೆ ಬಂದಿರಿ. ಕಿಚನ್ ರೂಮ್ ಅಂತಂದ್ರೆ ನಾ ದೇವ್ರ ಜಗ್ಲಿ ಬಿ ಅಂದ್ರೆ ಇರೋದ ಇದು ಇದು ಒಂದೇ ರೂಮ್ನ್ಯಾಗ ದೇವ್ರ ಜಗ್ಲಿನೂ ಇಲ್ಲೇ ಅದ ರೀ, ಮತ್ತು ಅಡ್ಗೆ ಮಾಡೋದನ್ನು ಇಲ್ಲೇ ರೀ. ಹಾಗಾಗಿ ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ ದೇವ್ರ ಜಗ್ಲಿ, ಇಲ್ಲೇ ಬಾಬರ್ ಫೋಟೋ ನೋಡ್ರಿ. ಈಗ ಕಿಚನ್ ರೂಮಿಗೆ ಏನೇನು ಚೇಂಜ್ ಮಾಡೀನಿ ಅಂತ ಹೇಳ್ರಿ. ಇದು ಅಂತೂ ಮೊದ್ಲಿನ ಅದ ರೀ ಬಾಂಡೆ ಸ್ಟ್ಯಾಂಡ, ಇದಕ್ಕೇನು ಚೇಂಜ್ ಮಾಡಿಲ್ಲ ರೀ ನಾನು, ಯಾಕಂದ್ರೆ ಕಾಣಿಸ್ತಿರ್ಬೋದು ರೀ ಎಲ್ಲ ಹೆಂಗಿದ್ದಿದ್ದು ಹಾಗೆ ಅದ ರೀ. ನನಗೆ ಭಾಂಡೆ ಹತ್ರ ಈ ರೀತಿ ಹಾಕ್ಬಿಡ್ತೀನಿ ರೀ ನಾನಂತೂ. ಕಿಚನ್ ರೂಮ್ ಲುಕ್ ಯಾವ ರೀತಿ ಚೇಂಜ್ ಆಗ್ಯದ ಅಂತ ಅಂದ್ರೆ ಇಲ್ಲಿ ನೋಡ್ರಿ, ನಾನು ಮೊನ್ನೆ ಅಷ್ಟೇ ತೊಗೊಂಬಂದಿದ್ದ ಈ ಎಲ್ಲ ಡಬ್ಬಿಗಳನ್ನು ಇಲ್ಲಿ ನೋಡ್ರಿ, ಪ್ರತಿಯೊಂದು ಡಬ್ಬಿಗಳು ಈ ರೀತಿ ಇಟ್ಕೊಂಡೀನಿ ರೀ. ಡಬ್ಬಿಗಳ ಕಡಿಮೆ ಬಿದ್ದು ರೀ ನನಗೆ, ಒಂದೂವರೆ ಸಾವಿರ ಕೊಟ್ಟು ತೊಗೊಂಬಂದ್ರು ಭೀ ಇನ್ನು ಡಬ್ಬಿ ಬೇಕಾಗ್ಯಾವ. ಆದ್ರೆ ಸದ್ಯಕ್ಕೆ ಇದಿಷ್ಟು ಚೇಂಜ್ ಮಾಡ್ಕೊಂಡೀನಿ ರೀ, ಇನ್ನೂ ಅಷ್ಟು ಚೇಂಜ್ ಮಾಡ್ಕೋಬೇಕಲ್ಲತ್ತೀನಿ. ಇನ್ನೊಂದು ದಿವಸ ಹೋದಾಗ ಪೂರ್ತಿ ಚೇಂಜ್ ಮಾಡಿಬಿಡ್ತೀನಿ ರೀ. ಇವೆಲ್ಲ ನಾನು ಮೊನ್ನೆ ಮಾರ್ಕೆಟ್ಲಿಂದ ತೊಗೊಂಬಂದಿದ್ದಲ್ಲ ರೀ ಡಬ್ಬಿಗಳ, ಎಲ್ಲ ಡಬ್ಬಿಗಳು ಫುಲ್ ಮಾಡಿಬಿಟ್ಟಿನಿ ರೀ ಇಲ್ಲಿ. ಅಂದ್ರೆ ಅಷ್ಟು ಪ್ಲಾಸ್ಟಿಕ್ ಕವರ್ನೇ ಕಟ್ಟಿ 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 ಇಟ್ಬಿಟ್ಟಿದ್ರಿ. ಆದ್ರೆ ಇವತ್ತು ಫುಲ್ ಲುಕ್ ಚೇಂಜ್ ಆಗ್ಯದ್ರಿ. ನನಗೆ ಭಾಳ ಖುಷಿ ಅನ್ಸಕತ್ರಿ ಇವೆಲ್ಲ ಇಟ್ಟಿದ್ದು ನೋಡ್ರೆ. ಅಂದ್ರೆ ಈಗ ಅಲ್ಮರಿಗೆ ಒಂದ ಕಳಿ ಬಂದ್ಬಿಟ್ಟದ ನೋಡ್ರಿ, ಇವೆಲ್ಲ ಹೊಸ ಡಬ್ಬಿ ಒಳಗೆ ಈ ರೀತಿ ಹಾಕಿ ಇಟ್ರೆ ಇಟ್ಟು ಚಂದ ಅನ್ಸಕತ್ತದ ರೀ. ಇಲ್ಲಿ ಮ್ಯಾಲ ಅಂತಂದ್ರೆ ನಾವು ಟೀಲಿನ ಡಬ್ಬಗಳು ಇಟ್ಟೀನಿ ರೀ. ಇವೆಲ್ಲ ಮೊನ್ನೆನೂ ಮೊದ್ಲಿನ ಟೀಲಿನ ಡಬ್ಬಗಳು ಅವ ರೀ. ಇಲ್ಲಿ ಅಂತಂದ್ರೆ ನಾನು ಮೊನ್ನೆ ತೊಗೊಂಬಂದಿರುವಂಥ ಎಲ್ಲ ಡಬ್ಬಿಗಳನ್ನು ಈ ರೀತಿ ಇಟ್ಟೀನಿ ರೀ. ಅಂದ್ರೆ ಇಲ್ಲೇ ನೋಡ್ರಿ, ಏನಂತಾರ ನನಗೆ ಕುಕ್ಕಿಂಗ್ ಸಾಮಾನಿಗೆ ಬೇಕಾಗೋ ಪ್ರತಿಯೊಂದು ವಸ್ತು ರೀ, ಬಾದಾಮಿ ಆಗಿರ್ಬೋದು, ಮಸಾಲೆ, ಅದು ಎಲ್ಲದನ್ನು ಒಂದೊಂದು ಒಂದೊಂದು ಡಬ್ಬಿಗಳದಾಗ ಹಾಕಿ ಹಾಕಿ ಇಟ್ಟೀನಿ ರೀ. ಶೇಂಗಾಕಾಳು, ಪುಟಾಣಿ, ಇವೆಲ್ಲ ಅಂತಂದ್ರೆ ಇಲ್ಲಿ ಕಿರಾಣಿ ದುಕಾನ್ದಾಗ ತೊಗೊಂಬಂದಿದ್ದ ಡಬ್ಬಿ ಅವ ರೀ. ಇವೆಲ್ಲ ಅಂತಂದ್ರೆ ನಾನು ಮಾರ್ಕೆಟ್ಲಿಂದ ತೊಗೊಂಬಂದಿವಿ ಡಬ್ಬಿಗಳ್ರಿ. ನೋಡ್ರಿ ಎಷ್ಟು ಚೇಂಜ್ ಅನ್ಸಕತ್ತಲ್ರಿ. ನಮ್ಮ ಕಿಚನ್ ರೂಮ್ ನೋಡ್ರಿ ಹೆಂಗೆ ಚೇಂಜ್ ಕಾಣ್ಸಕತ್ತ ಅಂತ ಹೇಳಿ. ಇನ್ನೊಂದು ಅಷ್ಟು ಬೇಕಾಗ್ಯಾವ್ರಿ, ಆದ್ರೆ ಇನ್ನೊಂದು ದಿವಸ ಹೋದಾಗ ತೊಗೊಂಬರ್ತೀನಿ ರೀ, ಅದಷ್ಟು ಚೇಂಜ್ ಮಾಡ್ಕೋತೀನಿ.
ಇದು ಮಸಾಲೆ ಡಬ್ಬಿ ಒಳಗೆ ಎಲ್ಲ ರೀತಿ ಮಸಾಲೆಗಳನ್ನು ನಾನು ಪ್ಯಾಕ್ ಮಾಡಿ ಇಟ್ಕೊಂಡೇನಿ ರೀ. ಅಂದ್ರೆ ರೆಸಿಪಿ ಮಾಡಾಕತ್ನಂತಂದ್ರೆ ಅಂದ್ರೆ ಹೊರಗೆ ರೆಸಿಪಿ ಮಾಡ್ತಿರ್ತೀನಲ್ರಿ, ಇದು ಒಂದು ಡಬ್ಬಿ ತೊಗೊಂಡು ಹೋದ್ರೆ ಸಾಕ್ರಿ, ಎಲ್ಲ ಮಸಾಲೆಗಳನ್ನು ಇದ್ರೊಳಗೆ ಇರ್ತಾವ್ರಿ. ಖಡಕ್ ಮಸಾಲೆ ಆಗಿರ್ಬೋದು, ಇಲ್ಲಿ ನೋಡ್ರಿ ಖಡಕ್ ಮಸಾಲೆಗಳ್ನು ಇದ್ರೊಳಗೆ ಹಾಕೊಂಡೀನಿ. ಇವೆಲ್ಲ ಮ ಥರದ ಮಸಾಲೆಗಳೇ ನೋಡ್ರಿ, ಇವೆಲ್ಲ ಅಷ್ಟು ಮಸಾಲೆನೇ ಅವ ರೀ, ಬೇರೆ ಏನಿಲ್ಲ ರೀ ಇದ್ರಾಗ, ಎಲ್ಲ ಬರೀ ಮಸಾಲೆಗಳ್ರಿ. ಹಾಂ, ಈ ರೀತಿ ಇಟ್ಕೊಂಡೀನಿ ರೀ. ಇವು ಡಬ್ಬಿಗಳ್ದಾಗ ಎಲ್ಲ ದ ಅಂದ್ರೆ ಇದು ನನ್ನ ಡೈಲಿ ಯೂಸಿಗೆ ಒಂದು ಡಬ್ಬೆ ಒಳಗೆ ಮಸಾಲೆ ತುಂಬ್ಕೊಂಡೀನಿ ರೀ. ಮತ್ತು ಇವೆಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆ ರೀ, ಯಾಕಂದ್ರೆ ನಾವು ಮನ್ಯಾಗ ರೆಡಿ ಮಾಡಿರ್ತೀವಲ್ಲ ಒಮ್ಮೆಗೆ, ಆ ಎಲ್ಲ ಮಸಾಲೆ ಇದ್ರಾಗ ಪ್ಯಾಕ್ ಮಾಡಿ ಇಟ್ಟೀನಿ ರೀ. ಈ ಡಬ್ಬಿ ಒಳಗಿನ ಮಸಾಲೆ ಖಾಲಿ ಆದಾಗ ಈ ಡಬ್ಬಿ ಒಳಗಿನ ಮಸಾಲೆ ಏನದಲ್ರಿ ತೊಗೊಂಡ ಇದ್ರೊಳಗೆ ಹಾಕ್ಕೊಂತೀನಿ ರೀ. ಇಲ್ಲೇ ನೋಡ್ರಿ ಚಕ್ರೆ ಮಗ್ಗು, ಏನಂತಾರೆ ರೀ, ಅಜ್ವೈನ, ಬಟಾಣಿ ಕಾಳು, ಬಾದಾಮಿ ಮತ್ತು ಗೋಡಂಬಿ ಎರಡು ಮಿಕ್ಸ್ ಹಾಕೀನಿ ರೀ. ಡಬ್ಬಿನೇ ಕಂಬಿದ್ದು ರೀ. ಇಲ್ಲೇ ಅಂತಂದ್ರೆ ಕರಿ ಎಳ್ಳ, ಇಲ್ಲೂ ಮಸಾಲೆ ರೀ, ಇಲ್ಲೇ ಪಿಸ್ತಾ ಮತ್ತು ದ್ರಾಕ್ಷಿ ಇವೆಲ್ಲ ಈ ರೀತಿ ಇಟ್ಕೊಂಡ್ಬಿಟ್ಟು ನೋಡ್ರಿ. ನಮಗೆ ಅಡ್ಗೆ ಬೇಕಾಗುವಷ್ಟು ಖಾರ ಉಪ್ಪು ಎಲ್ಲ ಇಲ್ಲೊಂದು ಸ್ವಲ್ಪ ಇಟ್ಕೊಂಡೇನಿ ರೀ. ನಾನು ಇದು ಗ್ಯಾಸಿನ ಒಲಿ ಬೆಲೆಕ್ ರೀ ಇಲ್ಲೊಂದು ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ, ಆದ್ರೆ ಅದೊಂದು ಆಗಲಾಗ್ಯದ, ಸದ್ಯಕ್ಕೆ ಮಾಡ್ಬೇಕು ರೀ. ಏನಂತಂದ್ರೆ ಇದು ನಾನು ಗ್ಯಾಸ್ ಮೇಲೆ ಈಗ ಅಡ್ಗೆ ಮಾಡ್ತಿರ್ತೇವಲ್ರಿ, ಮಾಡಿದ ತಕ್ಷಣ ಇಲ್ಲಿ ಎಣ್ಣೆ ಸಿಡಿದು ಬೀಳತ್ತದ ರೀ ಇದೆಲ್ಲ ಗೋಡಿಗೆಲ್ಲ. ಆದ್ರೆ ಇದು ನಾವು ತೊಳೆದ್ರು ಹೋಗುವಲ್ದ್ರಿ ಇದು ಎಣ್ಣೆ, ಯಾಕಂದ್ರೆ ಇದು ಕಲರ ಇದು ಈ ಗೋಡಿ ಕಲರ ಹಂಗದ ರೀ. ನಾವು ಎಷ್ಟು ಸಾಬ್ನ ಹಚ್ಬಿ ತೊಳೆದೀನಿ ರೀ, ತೊಳೆದ್ರು ಹೋಗಲ್ರಿ. ಅದ್ರ ಸಲೇಕ ಇದಕ್ಕೊಂದು ಟೈಲ್ಸ್ ಹಾಕ್ಬೇಕಂತ ಅನ್ಕೊಂಡೀನಿ ರೀ. ಅವು ರೆಡಿಮೇಡ್ ಬರ್ತಾವಲ್ರಿ, ಅದು ಹಾಕಿಸ್ಬೇಕಂತ ಅನ್ಕೊಂಡೀನಿ ರೀ. ನೋಡ್ಬೇಕ್ರಿ ಎಂದು ಕೂಡ ಬರ್ತದೆ ರೀ ಅದೊಂದು ಕಾಲ. ಅದು ಒಂದು ಸ್ವಲ್ಪ ಹಾಕಿದ್ರೆ ಒಂದು ಸ್ವಲ್ಪ ಚಂದ ಭೀ ಆಗ್ತದೆ ರೀ ಇಲ್ಲಿ ಗ್ಯಾಸಿನ ಬೆಲೆಕ. ನಮ್ಮ ಬೆಲೆಕಂತೂ ಗ್ಯಾಸಿನ ಕಟ್ಟಿ ಅಂತೂ ಇಲ್ರಿ, ನಾವು ಇಲ್ಲೇ ತಳಗೆ ಇಟ್ಟು ಮಾಡ್ತೇವೆ ರೀ ಗ್ಯಾಸಿನ ಕಟ್ಟಿ. ಯಾಕಂದ್ರೆ ಇದು ಮನೆ ಮಾಲಕ್ರದಲ್ರಿ, ಹಾಗಾಗಿ ಗ್ಯಾಸಿನ ಕಟ್ಟಿ ಅದು ಏನಿಲ್ರಿ, ಎಲ್ಲ ಮಾಲಕರು ರೀ. ನಾವು ಸುಮ್ಮನೆ ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ತೇವೆ, ಮನೆ ಒಳಗೆ ಇರ್ತೇವೆ ರೀ, ಮಾಲಕ್ರ ಮನೆ ಒಳಗೆ ಅಷ್ಟೇ ರೀ.